ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಹ್ಯಾಪಿ ದಸರಾ ಎಲ್ಲರಿಗೂ. ಏನಪ್ಪ ಅಂದರೆ ಇವತ್ತು ಟೈಮ್ 1 ಗಂಟೆ, ಗುರುವಾರ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಯಾಕೆಂದರೆ ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ಗಡಿ ಬಿಡಿಲಿ ವೀಡಿಯೋ ಮಾಡೋದು ಬೇಡ ಅಂತ ನಾನು ಸುಮ್ಮನಾಗಿದ್ದೆ. ಇವಾಗ ಸ್ನಾನ ಎಲ್ಲ ಆಯಿತು. ಇವಾಗ ದೇವ್ರಿಗೆ ಮಾತ್ರ ರೆಡಿ ಹೂವು ಹಾಕಬೇಕು, ಎಲ್ಲ ರೆಡಿ ಮಾಡಿದ್ದೀನಿ. ನೀನು ರಾತ್ರಿ ಎಲ್ಲ ಸ್ನಾನ ಎಲ್ಲ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ನಾನು ದೇವ್ರಿಗೆ ಹೂವು ಹಾಕಿ ಮನೆಗೆಲ್ಲ ಡೆಕೋರೇಷನ್ ಮಾಡಬೇಕು, ಬಾಗಿಲಿಗೆ ಮನೆಗೆಲ್ಲ ಡೆಕೋರೇಷನ್ ಮಾಡಬೇಕು, ಬೂದ್ ಗುಂಬಳಕಾಯಿ ಹೊಡಿಬೇಕು ದಿಷ್ಟಿಗೆ. ಅದಕ್ಕೆ ನಾನು ಇವಾಗ 1 ಗಂಟೆ, ನಾನು ನೈಟು 2 ಗಂಟೆ ಗಂಟ ಲಾಗ್ ಮಾಡ್ತೀನಿ. ನೈಟ್ 2 ಗಂಟೆಗೆ ದೇವ್ರು ಬರುತ್ತೆ, 2 ಗಂಟೆಗೆ 1 ಗಂಟೆಗೆ ಬರುತ್ತೆ. ಆವಾಗ ನಾನು ನೋಡಿದ್ದೆ, ನಾನು ದೇವ್ರಿಗೆ ಏನೇನು ಮಡ್ಲಕ್ಕಿ ಏನೇನು ಕೊಡ್ತೀನಿ ಅಂತ ನೋಡಿ. ನಾನು ವರ್ಷ ವರ್ಷ ಹಂಗೆ ಕೊಡೋದು, ಆದರೆ ಈ ವರ್ಷ ಒಂದು ಸ್ವಲ್ಪ ಚೇಂಜ್ ಇದೆ. ಏನಂತ ನೋಡಿ, ಸ್ವಲ್ಪ ವರ್ಷ ವರ್ಷ ಮಾಮೂಲಿ ಕೊಡ್ತಾನೆ ಇದ್ದೆ. ಈ ವರ್ಷ ನಾನು ಬೆಲ್ಲದ ಆರತಿ ಮತ್ತು ನಿಂಬೆಹಣ್ಣು ಹಾರ ಹಾಕಬೇಕು ಅಂತ ನಾನು ಕೈ ಮುಕ್ಕೊಂಡಿದ್ದೀನಿ. ಅದು ಸಡನ್ನಾಗಿ ಕೈ ಮುಗ್ದಿದ್ದು ರಾತ್ರಿ, ಏನಕ್ಕೋ ನನಗೆ ಸುಲ್ತಾನ್ ಎಲ್ಲೋ ಹೋಗ್ಬೇಕಾಗಿತ್ತು, ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕಾ ನನಗೆ. ಅವಾಗ ಸ್ವಲ್ಪ ನೆನಪಾಯಿತು, ದೇವ್ರಿಗೆ ಯಾಕೆ ನಾನು ನಿಂಬೆಹಣ್ಣು ಹಾರ ಹಾಕ್ಬಾರ್ದು ಅಂತ. ನಾನು ದೇವ್ರಿಗೆ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿಲ್ಲ, ನಾನು ಕೊಡಲ್ಲ ದೇವಸ್ಥಾನದಲ್ಲಿ. ಇಲ್ಲೂ 9 ದಿನದ ನಾನು ಪೂಜೆ ನಾನು ಕೊಡಲ್ಲ. ನನಗೆ ಅವತ್ತಿಂದಲೂ ಅದೇ ಅಭ್ಯಾಸ. ಏನು ಮನೆ ಹತ್ರ ಬರುತ್ತೆ ಅಮ್ಮ, ನಾನು ಅಲ್ಲೇ ಮಡ್ಲಕ್ಕಿ ಕೊಟ್ಟು ಅಲ್ಲೇ ಸ್ಯಾರಿ ಎಲ್ಲ ಕೊಟ್ಟು ನಾನು ಮಡ್ಲಕ್ಕಿ ತುಂಬ್ತೀನಿ. ಅವತ್ತಿಂದ ನಾನು ಇದನ್ನೇ ನಾನು ಮಾಡ್ಕೊಂಬಂದಿರೋದು. ಅದಕ್ಕೆ ನಾನು ಬನ್ನಿ ಇವಾಗ 1 ಗಂಟೆಯಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು 1 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ಇವತ್ತೇನು ಗೊತ್ತಾ, ಅಡುಗೆ ಕೆಲಸ ಇಲ್ವಲ್ಲ, ಇವತ್ತೆಲ್ಲ ಉಪವಾಸ, ಅದಕ್ಕೇನು ಅಡುಗೆ ಕೆಲಸ ಏನಿಲ್ಲ. ಅಡುಗೆ ರಾತ್ರಿಗೆ ಇಲ್ಲೇ ಊಟ ರೆಡಿ ಮಾಡ್ತಿದ್ರೆ ಯಾರಿಗಾನ ಬಾಕ್ಸ್ ಕೊಟ್ಟು ಒಂದು ಸ್ವಲ್ಪ ತರಿಸಿ ಇಟ್ಕೊತೀನಿ, ನೈಟ್ ಊಟ ಮಾಡ್ತೀನಿ. ಅದಾಗೆಲ್ಲ ಏನು ಎಲ್ಲರೂ ತಪ್ಪಲೆ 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 ಓದ್ಕೊಂಡು ಹೋಗ್ತಾರತ್ತೆ. ನಾನು ಹಂಗಲ್ಲ, ನಾನು ಹೋಗೋದೆಲ್ಲ ಆಚೆಲಿ ನಾನು ಏನೋ ನನಗೂ ಏನೋ ತರ್ಸ್ಕೋಬೇಕು ನೋಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನು ಯಾವತ್ತೂ ಹೋಗಿಲ್ಲ, ನಾನು ಎಲ್ಲೂ ನಾನು ಯಾವ ಫಂಕ್ಷನ್ಗೆ ಹೋಗಿ ನಾನು ಊಟ ಮಾಡಿಲ್ಲ ನಾನು. ಅದಕ್ಕೆ ಇಲ್ಲಿ ಹೋಗಿ ನಾನು ಸ್ವಲ್ಪ ಯಾರಿಗಾನ ಹುಡುಗರ ಕೈಲಿ ಒಂದು 2 ಬಾಕ್ಸ್ ಕೊಟ್ಟು ಸ್ವಲ್ಪ ಸ್ವಲ್ಪ ತರಿಸಿಟ್ಕೊಳ್ತೀನಿ. ನೈಟು ಒಂದು 9 ಗಂಟೆ 10 ಗಂಟೆಗೆ ಊಟ ಮಾಡ್ತೀನಿ. ಬನ್ನಿ ಇವಾಗ ನಾನು ಏನೇನು ತಂದಿದ್ದೀನಿ ನೋಡಿ, ಏನೇನು ಹೂವು ತೊಗೊಂಬಂದಿದ್ದೀನಿ ಅಂತ ಸ್ವಲ್ಪ ನೋಡಿ ನೀವು, ತಲೆ ತಿರುಗ್ಬಿಡುತ್ತೆ. ಒಂದು ಮಲ್ಲಿಗೆ ಹೂವಿನ ಹಾರ ಬಂದು 1000 ರೂಪಾಯಿ, 3 ಹಾರಕ್ಕೆ 3000 ರೂಪಾಯಿ. ನನ್ನ ಮಗಳು ಪಾಪ ಮಾರ್ಕೆಟ್ಗೆ ಹೋಗಿ ಸುಸ್ತಾಗಿ ಬಂದ್ಬಿಟ್ಟಾಳೆ. ಬನ್ನಿ ಇವಾಗ ನಾನು ದೇವ್ರಿಗೆ ಈ ಓಲೆ ಜುಮ್ಕಿ ನಾನು ಇವಾಗ ಚೇಂಜ್ ಮಾಡ್ತೀನಿ. ಇದು ಡೈಲಿ ಯೂಸ್ದು. ಅದಕ್ಕೆ ನಾನು ಇವಾಗ ನೋಡಿ ಏನು ತಂದಿದ್ದೀನಿ ಅಂತ. 10,000 ಸ್ಯಾರಿ ಕೊಟ್ಟರು ತಂದ್ರೂ ನನಗೆ ಇದು ಬೇಕು ನೈಟಿ. ರಾತ್ರಿ ಹೋಗಿ ಸಡನ್ ನನ್ನ ಮಗಳು ಹೇಳಿದ್ಲು ಹೋಗಿ ನೈಟಿ ತೊಗೊಂಡು ಬಾ ಅಂತ, ಅದಕ್ಕೆ ಹೋಗಿ ತೊಗೊಂಡು ಬಂದರು. ಸೀರೆ ತೊಗೊಂಬಂದರು ನನಗೆ 1000 ರೂಪಾಯಿ ನೈಟಿ ಬೇಕೇ ಬೇಕು ನನಗೆ. ಅದಕ್ಕೆ ಇವಾಗ ಇದೇ ಪೂಜೆ ನೋಡಿ ತೋರಿಸ್ತೀನಿ ಹೂವು.
ನೋಡಿದ್ರಲ್ಲ, ಇದು ಒಂದು ಹಾರ ಬಂದು 1000 ರೂಪಾಯಿ. ಅದಕ್ಕೆ ನಾನು ಒಂದು ಹಾರ ತೊಗೊಂಡು ಬಂದೆ ರಾತ್ರಿ. ಅದು ಇಲ್ಲಿ ರಾತ್ರಿ ಹೋಗಿದ್ದಲ್ಲ ಮಾರ್ಕೆಟ್ಗೆ, ಅಲ್ಲಿ ಬಂದು ಎಷ್ಟು ಈ ಥರ ಮಲ್ಲಿಗೆ ವಲ್ಲ, ಅದ್ಯಾವುದು ಕಾಡು ಮಲ್ಲಿಗೆವಂತೆ, ಅದಕ್ಕೆ 1000 ರೂಪಾಯಿ ಹೇಳ್ತಾರೆ. ಏ ಹೋಗಲೇ ಅಂದ್ಕೊಂಡು ಬಂದೆ ನಾನು, ಬೇಡ ಅಂತ. ನೋಡಿ, ಇದೊಂದು ಹಾರ ಚೆನ್ನಾಗಿದೆಲ್ಲ ಕಳ್ಸೋಕ್ಕೆ. ನಾನು ಹೂವು ಮುಡಿಯಲ್ಲ ನೋಡಿಲ್ಲ. 3 ದಿಂಡು ತೊಗೊಂಡು ಬಂದಾಳೆ. ಇಷ್ಟು 1500 ರೂಪಾಯಿ. ಎಷ್ಟು ಕಾಸು ಅಂದರೆ ನಿಜವಾಗ್ಲೂ ತುಳಸಿ ಸಿಕ್ತಲ್ಲ, ನಾಟಿ ತುಳಸಿ, ಅದೇ ನನ್ನ ಪುಣ್ಯ. ರಾಯರಿಗೆ ತುಳಸಿಗಂತ ನಾನು ಹೋಗಿದ್ದೆ ರಾತ್ರಿ. ಅಲ್ಲ ಏನು ಗೊತ್ತಾ, ಜನ ಇನ್ನೂ ಭೂಮಿ ಮೇಲೆ ಇರಂಗಿದ್ರೆ ಇನ್ನೂ ಹಿಡಿಯೋಕ್ಕಾಯ್ತಿರ್ಲಿಲ್ಲ, ಆಯಿತಾ? ಇನ್ನೂ ಭೂಮಿ ಮೇಲೆ ಇರಂಗಿದ್ದರೆ ಜನಗಳು ಹಿಡಿಯೋಕ್ಕಾಗ್ತಿಲ್ಲ. ಅದಕ್ಕೆ ಇದು ಕುಂಕುಮ ಎಲ್ಲೋ ಆಗ್ಬಿಡ್ತಿದ್ದು. ನಾನು 1-2 ವರ್ಷ ನಾನು ಪೂಜೆ ಮಾಡೋದೇ ಬಿಟ್ಬಿಟ್ಟಿದೆ. ನನ್ನ ಮಗಳು ತೀರೋದಾಗ ಬೇಡ ನನಗೆ ಯಾವ ದೇವರು ಬೇಡಪ್ಪ, ನನಗೆ ಇಷ್ಟು ಪೂಜೆ. ನಾನು ಮುಂಚೆ ಗುರುವಾರ ಉಪವಾಸ ಇರ್ತಿದ್ದೆ, ಸೋಮವಾರ ಉಪವಾಸ ಇರ್ತಿದ್ದೆ, ಕಾರ್ತಿಕ್ ಸೋಮವಾರ ಉಪವಾಸ ಇರ್ತಿದ್ದೆ. ಏನು ನನ್ನ ಮಗಂದು ಹೋಗಿದ್ದು ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದು ಹೋಗಿದ್ದೆ, ಮಾಡಿದ್ದು ಮಾಡಿದೆ ಪೂಜೆ. ಲಾಸ್ಟ್ ನನ್ನ ಮಗಳು ಕರ್ಕೊಂಡೇ ಹೋಗ್ಬಿಟ್ಟ ಭಗವಂತ. ನಿಜವಾಗ್ಲೂ ಹೇಳ್ತೀನಿ, ಯಾವ ತಾಯಿದಿರ್ಗೂ ಈ ಕಷ್ಟ ಈ ನೋವು ಬೇಡವೇ ಬೇಡಪ್ಪ ಅನ್ಸ್ಬಿಡ್ತೀನಿ ನಿಜವಾಗ್ಲೂ. 2 ವರ್ಷ ನಾನು ಪೂಜೆ ಮಾಡೋದೇ ಬಿಟ್ಬಿಟ್ಟಿದೆ ನಾನು, ಬೇಡ ಪೂಜೆ ಮಾಡೋದೆ ಅಂದ್ಕೊಂಡು. ಆಮೇಲೆಲ್ಲ ಬೈದರು, ಬೇಡ ಇನ್ನೊಬ್ಬ ಮಗಳಿದ್ದಾಳೆ ಶಶಿ ಮಾಡು ಪೂಜೆ ಅಂತ. ಅದರಿಂದ ನಾನು ಏನು ಅವಳ ಹಣೆ ಬರ ಇಷ್ಟ ಇತ್ತು ಅಂದ್ಬಿಟ್ಟು ನಾನು ಏನು ಮಾಡಿದೆ, ಆಮೇಲೆ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೇಡ, ನಾನು ದೇವ್ರ ಮನೆಯೇ ನಾನು ತೆಗ್ದಿರಲಿಲ್ಲ 2 ವರ್ಷ. ನಾನು ಬೇಡವೇ ಬೇಡ, ನಮ್ಮ ಮನೆ ಬೆಳ್ಳಿ ಸಾಮಾನ್ಯ ತೊಗೊಂಡು ಮಾರಿಬಿಡೋಣ, ಬೇಡ ಯಾವ ದೇವರು ಬೇಡ ನನಗೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಏನು ಗೊತ್ತಾ, 1-2 ಮಕ್ಳಿರ್ತಲ್ಲ ಅಂಥವ್ರ ಮನೇಲಿ ಭಗವಂತ ಬೇಗ ಕರ್ಕೊಂಡು ಹೋಗೋದು. ಈ ನಾಯಿಗಳ ಥರ ಇರ್ತಾವಲ್ಲ ಬಿದ್ದಿ ಪಿಲಿ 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 ಪಿಲಿ, ಆ ಮನೆಗೆ ದೇವ್ರು ಭಗವಂತ ಕರ್ಕೊಂಡೇ ಹೋಗಲ್ಲ. ಸತ್ಯವಾಗ್ಲೂ ಹೇಳ್ತೀನಿ, ಯಾರಿಗೂ ನೋವು ಬೇಡಪ್ಪ ಅನ್ಸ್ಬಿಡ್ತು ನಿಜ ನನಗೆ. ಏನಕ್ಕೆ ನೋಡು, ಹಬ್ಬದ ದಿನ ಅಳ್ಬಾರ್ದು ಅಂತೀನಿ ನಾನು. ಅವಳಿಗೋಸ್ಕರನು ನನ್ನ ಮಗ ಹತ್ರ ಜಗಳ ಮಾಡ್ತೀನಿ, ಮಲ್ಲಿಗೆ ಒಂದು ಹಾರ ತೊಗೊಂಡು ಬಾ ತೊಗೊಂಡು ಬಾ ತೊಗೊಂಡು ಬಾ. ಅದಕ್ಕೆ ನಾನು ಅಳೋದೇ ತಪ್ಪು. ಏನು ಒಡವೆ ಇದ್ದರೆ, ಏನು ಮನೆ ಇದ್ದರೆ, ಏನಿದ್ರೆ ಏನು ಬಂತು ಭಾಗ್ಯ, ಮನ್ಸಿಗೆ ನೆಮ್ಮದಿನೇ ಇಲ್ಲ ಅಂದರೆ ಬೇಜಾರಾಗ್ಬಿಡ್ತು. ಅದಕ್ಕೆ ನಾನು ಇವಾಗ ಯಾವ ನಿಧಾನ ದೇವರೊಂದು ಜೀವನ ಕೊಟ್ಟನೆ, ಆ ಜೀವನ ಕಾಪಾಡ್ಕೊಂಡು ಹೋಗಿ ಅಂತ ನಾನು ಎಷ್ಟು ಹೇಳ್ತೀನಿ. ನನ್ನ ಚಿಕ್ಕ ಮಗಳು ಹೇಳ್ತೀನಿ, ಏನಾದ್ರು ಒಂದೊಂದ್ಸಲ ಕೋಪ ಬಂದರೆ ನಾನು ಹೋಗ್ಬಿಡ್ತೀನಿ ನೋಡು ಅಂತಾಳಲ್ಲ, ಅವಾಗ ನನಗೆ ತುಂಬ ತುಂಬಾ ಅಂದರೆ ನಾನು ನೋವು ಯಾರು ಹೇಳ್ಕೊಳ್ಳೋದು ಅಂತ ಅನ್ಸ್ಬಿಡುತ್ತೆ. ಅವಾಗ ನಾನು ಸಮಾಧಾನ ಮಾಡ್ಕೊಂಡು, ಅಯ್ಯೋ ಈ ಮಗು ಯಾಕೆ ಈ ಥರ ಅನ್ನುತ್ತಲ್ಲ ಅಂದ್ಬಿಟ್ಟು ಎಷ್ಟು ದೇವ್ರ ಹತ್ರ ನಾನು ಬೇಡ್ಕೊತೀನಿ ಗೊತ್ತಾ ಭಗವಂತನ. ನಿಜ ಹೇಳ್ತೀನಿ, ಒಬ್ಬ ಮಗಳು ಹೋದ್ರೂ ಇನ್ನೊಬ್ಬ ಮಗಳಿದ್ದಾಳೆ, ಅವಳಿಗಾರ ಒಂದು ಪುಣ್ಯ, ಒಂದು ಒಳ್ಳೇದಾಗಲಿ, ಪುಣ್ಯ ಬರಲಿ ಅಂದ್ಬಿಟ್ಟು ನಿಜ ನಾನು ಆದಷ್ಟು ನನ್ನ ಕೈಲಾದಷ್ಟು ನಾನು ದೇವ್ರ ಸೇವೆ ಮಾಡ್ತೀನಿ, ದೇವ್ರಿಗೆ ಮಾಡ್ತೀನಿ. ನಾನು ಊಟ ಮಾಡ್ತೀನಿ ಬಿಡ್ತೀನಿ, ಅದು ಬೇಕಾಗಿಲ್ಲ ನನಗೆ. ನನಗೆ ದೇವ್ರ ಪೂಜೆ ಮಾಡಬೇಕು. ಒಂದು ನಾಲ್ಕು ಯಾರನ್ನ ವಯಸ್ಸಾದವರು ಏನಾದ್ರು ಇದ್ದರೆ ಅವರಿಗೆ ಸ್ವಲ್ಪ ಸಹಾಯ ಮಾಡಬೇಕು. ಆಮೇಲೆ ಬೀದಿಲಿ ನಾಯಿ ಅಂತ ಹೇಳೋದು ತಪ್ಪು. ಆ ಪ್ರಾಣಿಗಳಿಗೆ ಆದಷ್ಟು ನಾನು ಊಟ ಹಾಕ್ತೀನಿ ನಿಜವಾಗ್ಲೂ. ಯಾರು ಹೆಂಗಾನ ಬಗಳ್ಕೊಂಡು ಹೋಗಲಿ, ಯಾರು ಹೆಂಗಾನ ಬಡ್ಕೊಂಡು ಸಾಯ್ಲಿ, ಆಯಿತಾ? ಜನಗಳು ನಾನು ಟೆನ್ಷನ್ ತೊಗೊಳಲ್ಲ. ಪ್ರಾಣಿಗೆ ಊಟ ಹಾಕ್ಬೇಕಾ, ನನ್ನ ಕೈಲಾದಷ್ಟು ನಾನು ಹಾಕ್ತೀನಿ ನಿಜವಾಗ್ಲೂ. ಸಿದ್ಧ ಆಂಜನೇಯಗೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬರ್ತಾಳೆ. ನಾನು ಹೇಳಿದೆ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಬಂದ್ಬಿಡಮ್ಮ, ಅಮ್ಮನಿಗೆ ಮಡ್ಲಕ್ಕಿ ಕಟ್ಟಬೇಕು, ಆಮೇಲೆ ಆರತಿ ಮಾಡಬೇಕು ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿದಾಳೆ. ಅದಕ್ಕೆ ಅಡುಗೆ ಕೆಲಸ ಇಲ್ಲ ಇವತ್ತು, ದೇವ್ರ ಕೆಲಸ. ಇವತ್ತು ಬೇರೆ ಥರ ರೆಡಿ ಮಾಡಿದ್ದೀನಿ. ಲಕ್ಷ್ಮಿನ ತವರೆ ಇಟ್ಬಿಟ್ಟು ನೋಡಿ ಎಲ್ಲ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಬೂದ್ಗುಂಬಳಕಾಯಿ ಎಲ್ಲ ನೋಡ್ದಲ್ಲ, ನೋಡ್ದ ಹಾರ ಅಪ್ಪುಗೆ ಹಾರ ತಂದಿದ್ದೀವಿ, ಅದು ಯಾವ ಅಪ್ಪುಗೆ ಹಾರ ಹಾಕೋಕ್ಕೆ ಆಗ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಎಲ್ಲ ಕಡೆ ರೆಡಿ ಮಾಡಿದ್ದೀನಿ, ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಎಲ್ಲ ರೆಡಿ. ನೋಡಿದ್ರಲ್ಲ ನಮ್ಮ ಮನೆ ಇದು. ಇದು ಯಾವಾಗನ ಹಬ್ಬಗಳು ಬರಲಿ ಹಾಕ್ಕೊತೀನಿ. ಎಷ್ಟು ಚೆನ್ನಾಗಿದೆ.
ರಾತ್ರಿ. ಹಾಯ್ ಹಾಯ್.
ಅಕ್ಕನ ಪೂಜೆ ಇವಾಗ ಆಗ್ತೈತೆ. ಅಲ್ಲೆಲ್ಲ ಹೀರೋಯಿನ್ ಥರ ರೆಡಿ ಆಗಿದ್ದೀವಿ ಅಕ್ಕ.
ಹಾಕ್ಲಾ? ಈ ಕಡೆ ಬಾ, ಬಡಿತೀನಿ ನೋಡಿ ಇವಾಗ. ನೋಡಿ. ನೋಡ್ದಲ್ಲ, ಅಮ್ಮನ ಮೇಲೆ ರೆಡಿ ಮಾಡ್ತಾವ್ರು ಇವಾಗ. ಒಂದು ನಿಂಬೆಹಣ್ಣು ನಾನು ಪೋಣ್ಸಿಟ್ಟಿದ್ದೀನಿ ಅಮ್ಮನಿಗೆ. ನೋಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಮಡ್ಲಕ್ಕಿ, ಬಳೆ, ಸೀರೆ ಎಲ್ಲ. ಇವಾಗ ಹಾರ ಕೊಟ್ಟು ಹಾರ ಇಡಬೇಕು. ಒಂದು ಈಡ್ಗಾಯಿ ಹೊಡಿಯೋಕ್ಕೆ ಉಂಟಲ್ಲ.
ಪಲ್ಲಿ ನೋಡಿ.